ತುಂಬ ಕಡಿಮೆ ಬೆಲೆಯಲ್ಲಿ meeshoದಲ್ಲಿ ಕ್ಲಾಜ ಪ್ಯಾಂಟ್ ಸಿಕ್ಕಿದೆ. ಹಾಗಾಗಿ ನಾನು ಕೂಡ ತರಿಸಿದ್ದೇನೆ ಫ್ರೆಂಡ್ಸ್. ನಿಮಗೂ ಇಷ್ಟ ಆಗ್ತದೆ ಅಂದ್ಕೊಂಡೀನಿ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಇವತ್ತು ಪೂರಿ ಪನ್ನೀರ್ ಕರಿ ಮಾಡ್ತಾ ಇದ್ದೀನಿ ರೀ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವಾಗ ಪೂರಿ ಲಟ್ಸಿ ಮಾಡ್ತಾಯಿದ್ದೀನಿ ನೋಡಿ. ಯಾವ ಥರ ಏನು ಯಾವ ಹಿಟ್ಟಿನಿಂದ ಮಾಡೀನಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು, ಹಾಗಾಗಿ ಪೂರಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಹೆಲ್ದಿಯಾಗಿರುವಂಥ ಪೂರಿ ರೆಸಿಪಿ ಮಾಡ್ತಾಯಿದ್ದೀನಿ. ಹಾಗೆ meeshoಯಿಂದ ನಾನು ಕ್ಲಾಜ ಪ್ಯಾಂಟ್ ತರಿಸಿದ್ದೀನಿ, ಯಾವ ಥರ ಇದೆ ಅನ್ನೋದು ಕೂಡ ನಿಮ್ಮ ಜೊತೆ ಹಂಚ್ಕೊತಿದ್ದೀನಿ, ಹಾಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ. ನಿಮಗೂ ಇಷ್ಟ ಆಗಿತ್ತು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ. ಮೊನ್ನೆ ಒಂದು ವಿಡಿಯೋದಾಗ ನಾನು ಪನ್ನೀರ್ ಕರಿ ಯಾವ ಥರ ಮಾಡೋದು ಸಿಂಪಲ್ಲಾಗಿ ಅಂತ ತೋರಿಸಿದ್ದೀನಿ. ಹಾಗಾಗಿ ಇವಾಗ ನಾನು ನಿಮ್ಗೆ ಏನು ತೋರಿಸಿಲ್ಲ ರೆಸಿಪಿ. ನೋಡಿ, ರೆಡಿ ಆಯಿತು ಪೂರಿ ಪನ್ನೀರ್. ಬೆಳಗಿನ ಬ್ರೇಕ್ಫಾಸ್ಟಿಗೆ ಈ ಥರ ಇತ್ತು ನೋಡಿ ಫ್ರೆಂಡ್ಸ್, ಸಂಡೇ ಬ್ರೇಕ್ಫಾಸ್ಟ್ ತುಂಬಾ ಇಷ್ಟ ಆಯಿತು ಮಕ್ಕಳಿಗೂ ಕೂಡ. ಹಾಗಾಗಿ ಅವರು ಜಾಸ್ತಿ ಪನ್ನೀರು ಇತ್ತಲ್ಲ ಹಂಗಾಗಿಬಿಟ್ಟು ಮನೆಯಲ್ಲಿ ಮಾಡಂತ ಹೇಳಿದರು, ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ meeshoಯಿಂದ ತರಿಸಿದ ಬಂದಿರುವ ಪ್ರಾಡಕ್ಟ್ ತೋರಿಸ್ತೀನಿ.
ನೋಡಿರಿ, ಪಾರ್ಸಲ್ ಬಂದದ್ರಿ. meeshoಯಿಂದ ಆರ್ಡ್ರ್ ಮಾಡೀನಿ ರೀ. ನೋಡೋಣ್ರಿ ಹೆಂಗಿರುತ್ತೆ ಕ್ವಾಲಿಟಿ ಅನ್ನೋದು ತೋರಿಸ್ತೀನಿ ರೀ ನಿಮಗೂ ಕೂಡ. ಕ್ಲಾಜ ಪ್ಯಾಂಟ್ ಆರ್ಡ್ರ್ ಮಾಡಿದ್ದೇನೆ ರೀ, ಬಂದದ್ರಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ.
ಇವಾಗ ನನ್ನ ಮಗ ಓಪನ್ ಮಾಡಿ ತೋರಿಸ್ತಾ ಇದ್ದಾನೆ ನೋಡಿರಿ. ಹಾಗೆ ತುಂಬ ಕಡಿಮೆ ಕಡಿಮೆ ಬೆಲೆಯಲ್ಲಿ ನಮ್ಗೆ ಸಿಕ್ಕಿದೆ. ಹಾಗಾಗಿ ನಿಮಗೂ ಕೂಡ ನಾನು ತೋರಿಸಿದ್ರಾಯ್ತು ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಟೂ ಹಂಡ್ರೆಡ್ ಸೆವೆಂಟಿ ನೋಡಿರಿ. ಅಂಗಡಿ ಒಳಗೆ ನಾವು ತೊಗೊಂಡ್ರೆ ಒಂದು ಕ್ಲಾಜ ಪ್ಯಾಂಟಿಗೆ ಟೂ ಹಂಡ್ರೆಡ್ ಇಲ್ಲ ಒನ್ ಫಿಫ್ಟಿ ಇರುತ್ತೆ.
ಹಾಗಾಗಿ ನನಗೂ ತುಂಬಾ ಖುಷಿ ಆಯಿತು. ಹಾಗಾಗಿ ಎರಡು ತರಿಸಿದ್ದೀನಿ. ಮೊದಲು ತರಿಸಿರೋವು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ, ಅವನು ಕೂಡ ಚೆನ್ನಾಗಿ ಬಂದವು. ಹಾಗೆ ನೋಡೋಣ ಮೀಶೋದಲ್ಲಿ ತರಿಸೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ತರ್ಸೀನಿ ರೀ. ಕಲರ್ನ ನನಗೆ ಈ ಕಲರ್ ಬೇಕಾಗಿತ್ತು. ತುಂಬ ಚೆನ್ನಾಗಿ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗ್ಯದ. ಚೆನ್ನಾಗಿದ್ರೆ ಚೆನ್ನಾಗ್ಯದ ಅಂತ ಹೇಳಬೇಕು. ಹಾಗಾಗಿ ಕ್ವಾಲಿಟಿ ಸೂಪರಾಗಿ ಬಂದವ್ರಿ.
ನೋಡಿರಿ, ಗ್ರೀನ್ ಮತ್ತು ಯೆಲ್ಲೋ ಕಲರ್ ಆರ್ಡ್ರ್ ಮಾಡಿದ್ದೆ.
ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿರಿ ಎಲ್ಲ ಕಲರು ಮತ್ತು ಡಾರ್ಕ್ ಗ್ರೀನ್ ಕಲರ್ ತರ್ಸೀನಿ ರೀ.
ಓಪನ್ ಮಾಡು.
ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ.
ಈ ಥರ ಬಂದದ.
ಕೆಳಗಡೆ ಕಟಿಂಗ್ ಮಾತ್ರ ಮಾಡಿರೋದು, ಪಿಕೋ ಏನು ಮಾಡಿರಲಿಲ್ಲ.
ಹ್ಞೂ.
ಹೋದ ಸಲ ತರಿಸಿದ್ದು ಇದು ಪಿಕೋ ಮಾಡಿ ಕೊಟ್ಟಾರ್ರಿ ಕೆಳಗಡೆ. ಹಾಗಾಗಿ ತುಂಬಾ ಚೆನ್ನಾಗಿದೆ. ಯಾವುದು ದಾರ ಏನು ಕಿತ್ತು ಬರಲ್ಲ, ಏನಿಲ್ಲ ರೀ. ಈ ಥರ ಪಿಕೋ ಮಾಡಿದ್ದಾದ್ರೆ ತುಂಬ ಚೆನ್ನಾಗ್ಯದ ನೋಡಿರಿ. ಕ್ವಾಲಿಟಿ ಸೂಪರ್ ಅದ್ರಿ. ಒಳಗಡೆ ಡೋರಿ ಕೊಟ್ಟಾರ್ರಿ ಕಟ್ಲಿಕ್ಕೆ ಅಂದ್ಬಿಟ್ಟು ಎಲಾಸ್ಟಿಕ್.
ಒಳಗಡೆ ಬಂದಾವ, ಮೊದಲು ಹೊರಗಡೆ ಇತ್ತೇನು ಡೋರಿ.
ಹಾಗೆ ತುಂಬಾ ಚೆನ್ನಾಗಿ ಇದೆ, ಇಷ್ಟ ಆಯಿತು ನನಗೂ.
ನೋಡಿರಿ, ಚೆನ್ನಾಗದಾವ ರೀ ಕ್ವಾಲಿಟಿ. ಹೋದ ಸಲ ತರಿಸಿದ್ದೀನಿ ರೀ, ಅದೇ ಥರನೇ ಅದಾವ ರೀ.
ನಿಮಗೂ ಯಾರಿಗೆಲ್ಲ ಇಷ್ಟ ಆಗಿತ್ತು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ.
ಮೊದಲು ಓಪನ್ ಮಾಡಿ
ಕಡಿಮೆ ಬೆಲೆಯಲ್ಲಿ ಸಿಕ್ಕುತ್ತೆ, ಟೂ ಹಂಡ್ರೆಡ್ ಸೆವೆಂಟಿ ನೋಡಿ. ನಾನು ಮಾರ್ಕೆಟಲ್ಲಿ ಕೇಳಿದ್ದೆ, ಗುಲ್ಬರ್ಗವಲ್ಲಿ ಗುಲ್ಬರ್ಗದಲ್ಲಿ ಒನ್ ಪ್ಯಾಂಟಿಗೆ ಒನ್ ಫಿಫ್ಟಿ ಇತ್ತು. ಹಾಗಾಗಿ ಅಲ್ಲೇ ತೊಗೊಳ್ಬೇಕು ಅಂದಿದ್ದೆ, ಮತ್ತು ನೋಡೋಣ ತೊಗೊಳಕ್ಕಾಗಲಿಲ್ಲ.
ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗದ.
ಹಂಗಾಗಿ ಬಿಟ್ಟು ಮೀಶೋದಲ್ಲಿ ಮಾಡಿದ್ರೆ ಆಯಿತು ಅಂತ ಇವಾಗ ಮಾಡಿ ತರಿಸಿ ನೋಡಿರಿ.
ಇದು ಬೇರೆ ಅದ,
ಇವಾಗ ನೋಡಿರಿ ಎಲ್ಲ ಹಾಕೊಂಡಿನಲ್ಲ, ಅದು ಮೊದಲು ತರಿಸಿರೋದು.
ಇದೊಂಥರ ಲೈನಿಂಗ್ ಬೇರೆ ಬಂದದ,
ತುಂಬ ಚೆನ್ನಾಗಿದಾವ್ರಿ. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ.
ಬೇರೆ ಅದ್ರಾಗ ಬೇರೆ
ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಇದೊಂಥರ ಲೈನಿಂಗ್ ಬೇರೆ ಬಂದದ,
ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇಷ್ಟ ಆಗಿತ್ತಂದರೆ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ.
ಬೇರೆ ಅದ್ರಾಗ.
ಇದು ನೋಡಿರಿ ಹೋದ ಸಲ ತರಿಸಿರೋದು, ಇವಾಗ ಒಂದೂವರೆ ವರ್ಷ ಆಗಿರ್ಬೋದು.
ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಇವಾಗ ಒಂದು ವರ್ಷ ಮೇಲೆ ಆಗಿರ್ಬೋದು. ತುಂಬ ಚೆನ್ನಾಗಿ ಬಂದದ್ರಿ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗ್ಯದ ರೀ. ಈ ಥರ ಹೊಲಿಗೆ ಹಾಕಿರಲಿಲ್ಲ, ಟೀಚಿಂಗ್ ಮಾಡಿರಲಿಲ್ಲ, ಈ ಥರ ಇತ್ತು. ಇವಾಗ ಈ ಥರ ಕೊಟ್ಟಿದ್ದಾರೆ, ಈ ಥರ ಹೊಲಿಗೆ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬಂದು ಭಾಳ ದಿನ ಬಾಳಿಕೆ ಬಂದು, ಹಾಗಾಗಿ ಮತ್ತೆ ಎರಡು ತರಿಸಿ ನೋಡಿರಿ. ಇದೊಂದು ಪರ್ಪಲ್ ಕಲರ್ ಮತ್ತು ಇದೊಂದು ಬೂದಿ ಕಲರ್ ಅಂತ ಅದ ಫ್ರೆಂಡ್ಸ್. ಅದು ತೊಳೆಯೋಕೆ ಹಾಕೀನಿ. ಹಾಗಾಗಿ ತುಂಬ ಚೆನ್ನಾಗಿ ಕ್ವಾಲಿಟಿ ಬಂದಿದ್ವು, ಅದಕ್ಕೋಸ್ಕರ ನಾನು ಮತ್ತೆ ತರಿಸಿದ್ದೀನಿ ರೀ ಡೈಲಿ ಯೂಸ್ಗೆ ಅಂದ್ಬಿಟ್ಟು.